ಒಂದಾನೊಂದು ಕಾಲದಲ್ಲಿ ಅಯೋಧ್ಯೆ ಎನ್ನುವ ಸುಂದರ ರಾಜ್ಯವಿತ್ತು. ಆ ರಾಜ್ಯದ ರಾಜಕುಮಾರ ಶ್ರೀರಾಮ ಧರ್ಮನಿಷ್ಠ, ಧೈರ್ಯಶಾಲಿ ಮತ್ತು ಜನಪ್ರಿಯನಾಗಿದ್ದ. ಆದರೆ ಕೆಲವು ಕಾರಣಗಳಿಂದ ಅವನು ತನ್ನ ಪತ್ನಿ ಸೀತಾ ಮತ್ತು ಸಹೋದರ ಲಕ್ಷ್ಮಣರೊಂದಿಗೆ ಹದಿನಾಲ್ಕು ವರ್ಷಗಳ ಕಾಲ ವನವಾಸಕ್ಕೆ ತೆರಳಬೇಕಾಯಿತು. ಅವರು ಅರಣ್ಯದಲ್ಲಿ ಇದ್ದಾಗ ರಾವಣ ಎಂಬ ರಾಕ್ಷಸ ರಾಜನು ಸೀತೆಯನ್ನ ಅಪಹರಿಸಿದನು. ರಾವಣನು ರಂಗ್ ಲಂಕೆಯ ರಾಜನಾಗಿದ್ದನು. ಶ್ರೀರಾಮನು ಹನುಮಂತನ ಸಹಾಯದಿಂದ ಸೀತೆಯನ್ನ ಬಿಡುಗಡೆ ಮಾಡಿ ರಾವಣನನ್ನ ಸಂಹರಿಸಿದನು. ಯುದ್ಧ ಮುಗಿದ ನಂತರ ಶ್ರೀರಾಮನು ಸೀತಾ ಮತ್ತು ಲಕ್ಷ್ಮಣರೊಂದಿಗೆ ಅಯೋಧ್ಯೆಗೆ ಮರಳಿದನು. ಅದು ಅಮಾವಾಸ್ಯೆಯ ರಾತ್ರಿ, ಚಂದ್ರನಿಲ್ಲದ ಕತ್ತಲೆಯ ರಾತ್ರಿ. ಆದರೆ ಅಯೋಧ್ಯೆಯ ಜನರು ತಮ್ಮ ಪ್ರಿಯ ರಾಜಕುಮಾರನು ಹಿಂದಿರುಗಿ ಬರುತ್ತಿದ್ದಾನೆಂಬ ಸುದ್ದಿ ಕೇಳಿ ಹರ್ಷೋದ್ಗಾರದಿಂದ ದೀಪಗಳನ್ನು ಹಚ್ಚಿ ನಗರವನ್ನೆಲ್ಲ ಬೆಳಗಿಸಿದರು. ಆ ದಿನದಿಂದ ಪ್ರತಿ ವರ್ಷ ಜನರು ಬೆಳಕಿನಿಂದ ಕತ್ತಲೆಯನ್ನು ಓಡಿಸಲು ದೀಪಗಳನ್ನು ಹಚ್ಚುತ್ತಾರೆ. ಅದೇ ದಿನವನ್ನು ನಾವು ದೀಪಾವಳಿ ಅಥವಾ ದೀಪೋತ್ಸವ ಎಂದು ಆಚರಿಸುತ್ತೇವೆ. ದೀಪಾವಳಿಯ ಕತೆ ಇಲ್ಲಿಗೆ ಮುಗಿಯುವುದಿಲ್ಲ. ದಕ್ಷಿಣ ಭಾರತದಲ್ಲಿ ಜನರು ಈ ಹಬ್ಬವನ್ನು ಶ್ರೀಕೃಷ್ಣನು ನರಕಾಸುರನನ್ನು ಸಂಹರಿಸಿದ ದಿನ ಎಂದು ಆಚರಿಸುತ್ತಾರೆ. ನರಕಾಸುರನು ಜನರನ್ನ ಕಾಡುತ್ತಿದ್ದ ದುಷ್ಟನಾಗಿದ್ದ. ಕೃಷ್ಣನು ಅವನನ್ನು ಸಂಹರಿಸಿ ಲೋಕಕ್ಕೆ ಶಾಂತಿಯನ್ನು ತಂದಿದ್ದನು. ಪಶ್ಚಿಮ ಭಾರತದಲ್ಲಿ ದೀಪಾವಳಿಯ ದಿನ ಲಕ್ಷ್ಮೀದೇವಿಯ ಪೂಜೆ ನಡೆಯುತ್ತದೆ. ಆ ದಿನ ವ್ಯಾಪಾರಿಗಳು ತಮ್ಮ ಹೊಸ ವರ್ಷವನ್ನು ಆರಂಭಿಸುತ್ತಾರೆ. ದೀಪಾವಳಿಯ ರಾತ್ರಿ ಎಲ್ಲೆಡೆ ಬೆಳಕು, ಹೂವುಗಳು, ಸಿಹಿ ತಿಂಡಿಗಳು, ಪಟಾಕಿಗಳು, ಹರ್ಷ ಆನಂದದ ವಾತಾವರಣ. ಜನರು ಪರಸ್ಪರ ಭೇಟಿ ನೀಡಿ ಶುಭಾಶಯ ವಿನಿಮಯ ಮಾಡಿಕೊಳ್ಳುತ್ತಾರೆ. ದೀಪಾವಳಿಯ ನಿಜವಾದ ಅರ್ಥ ಕೇವಲ ಹಬ್ಬವಲ್ಲ, ಅದು ಅಂಧಕಾರದ ಮೇಲೆ ಬೆಳಕಿನ ಜಯ, ಅಸತ್ಯದ ಮೇಲೆ ಸತ್ಯದ ಜಯ ಮತ್ತು ದುಷ್ಟತನದ ಮೇಲೆ ಧರ್ಮದ ವಿಜಯ. ಆದ್ದರಿಂದಲೇ ನಾವು ಪ್ರತಿ ವರ್ಷ ದೀಪಾವಳಿಯಂದು ದೀಪಗಳನ್ನು ಹಚ್ಚುತ್ತೇವೆ. ಅದು ಕೇವಲ ಮನೆಗಳಲ್ಲ, ಮನಸ್ಸಿನೊಳಗಿನ ಕತ್ತಲೆಯನ್ನು ಬೆಳಗಿಸಲು.